ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Ashwini harish. ನಾನು ನಿಮ್ಮ ಮುಂದೆ ಒಂದು ಸುಗ್ಗಿ ಪದವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಇದರ ಸಾಹಿತ್ಯ ರಚನೆ ಗೊರೂರು ಅನಂತರಾಜು ಸರ್ ಅವರು, ರಾಗ ಸಂಯೋಜನೆ Ashwini harish ಅರಕಲಗೂಡು. ಶೀರ್ಷಿಕೆ ಸುಗ್ಗಿಯ ಕುಣಿತ. ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ ಕುಣಿಯೋಣ, ಸುಗ್ಗಿಯ ಹಾಡು ಹಾಡೋಣ. ಸುಗ್ಗಿಯ ಕುಣಿತ ಕುಣಿಯೋಣ, ಸುಗ್ಗಿಯ ಹಾಡು ಹಾಡೋಣ. ಸುಗ್ಗಿಯ ಹಾಡು ಹಾಡುತ್ತ ನಾವು ನಮ್ಮೆಲ್ಲ ನೋವನ್ನು ಮರೆಯೋಣ, ನಮ್ಮೆಲ್ಲ ನೋವನ್ನು ಮರೆಯೋಣ. ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ. ರೈತರು ನಾವು ಒಟ್ಟಾಗಿ ಸೇರಿ ಒಟ್ಟಿಗೆ ನಾಟಿ ಮಾಡೋಣ. ರೈತರು ನಾವು ಒಟ್ಟಾಗಿ ಸೇರಿ ಒಟ್ಟಿಗೆ ನಾಟಿ ಮಾಡೋಣ. ಎಲೆಯನ್ನು ಹಗೆಯುತ್ತ ಸೋಬಾನೆ ಹಾಡುತ್ತ ಭತ್ತದ ನಾಟಿಯ ಮಾಡೋಣ. ಎಲೆಯನ್ನು ಹಗೆಯುತ್ತ ಸೋಬಾನೆ ಹಾಡುತ್ತ ಭತ್ತದ ನಾಟಿಯ ಮಾಡೋಣ, ಭತ್ತದ ನಾಟಿಯ ಮಾಡೋಣ. ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ. ಊರಿನ ಜನರೆಲ್ಲ ಒಟ್ಟಾಗಿ ಸೇರಿ ತೆನೆ ಭತ್ತ ಎಲ್ಲರೂ ಕುಯ್ಯೋಣ. ಊರಿನ ಜನರೆಲ್ಲ ಒಟ್ಟಾಗಿ ಸೇರಿ ತೆನೆ ಭತ್ತ ಎಲ್ಲರೂ ಕುಯ್ಯೋಣ. ಭತ್ತವ ಬಡಿಯುತ್ತ ಜೊಳ್ಳನ್ನು ತೋರುತ್ತ ಭತ್ತದ ರಾಶಿಯ ಮಾಡೋಣ. ಭತ್ತವ ಬಡಿಯುತ್ತ ಜೊಳ್ಳನ್ನು ತೋರುತ್ತ ಭತ್ತದ ರಾಶಿಯ ಮಾಡೋಣ, ಭತ್ತದ ರಾಶಿಯ ಮಾಡೋಣ. ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ. ಹಸನಾದ ಭತ್ತದ ರಾಶಿಯ ಮಾಡಿ ಹಸೆಯನ್ನು ಬರೆದು ಬೆನವಣ್ಣ ಮಾಡಿ. ಹಸನಾದ ಭತ್ತದ ರಾಶಿಯ ಮಾಡಿ ಹಸೆಯನ್ನು ಬರೆದು ಬೆನವಣ್ಣ ಮಾಡಿ. ಹೂವನ್ನು ಇಟ್ಟು ಪೂಜೆಯ ಮಾಡಿ ಭತ್ತವ ಕಣಜಕ್ಕೆ ತುಂಬೋಣ. ಹೂವನ್ನು ಇಟ್ಟು ಪೂಜೆಯ ಮಾಡಿ ಭತ್ತವ ಕಣಜಕ್ಕೆ ತುಂಬೋಣ, ಭತ್ತವ ಕಣಜಕ್ಕೆ ತುಂಬೋಣ. ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ, ಸುಗ್ಗಿಯ ಕುಣಿತ ಕುಣಿಯೋಣ, ಸುಗ್ಗಿಯ ಹಾಡು ಹಾಡೋಣ. ಸುಗ್ಗಿಯ ಕುಣಿತ ಕುಣಿಯೋಣ, ಸುಗ್ಗಿಯ ಹಾಡು ಹಾಡೋಣ. ಸುಗ್ಗಿಯ ಹಾಡು ಹಾಡುತ್ತ ನಾವು ನಮ್ಮೆಲ್ಲ ನೋವನ್ನು ಮರೆಯೋಣ, ನಮ್ಮೆಲ್ಲ ನೋವನ್ನು ಮರೆಯೋಣ, ನಮ್ಮೆಲ್ಲ ನೋವನ್ನು ಮರೆಯೋಣ, ನಮ್ಮೆಲ್ಲ ನೋವನ್ನು ಮರೆಯೋಣ.